ಸುಲಭ ಸಾಲದ ಅಪಾಯವನ್ನ ಮೊದಲು ನಾವು ಅರ್ಥ ಮಾಡ್ಕೊಳ್ಬೇಕಾಗಿದೆ. ಇರೋವಷ್ಟರಲ್ಲೇನೆ ಬದುಕು ಕಲಿಯದೆ ಹೋದ್ರೆ ಅಪಾಯ ದೊಡ್ಡದಿದೆ. ಈ ದೀಪಾವಳಿಯಲ್ಲಿ ಕ್ಷಣಿಕ ಸಂತೋಷಗಳ ಹಿಂದೆ ಹೋಗಿ ಆರ್ಥಿಕ ದಿವಾಳಿ ಆಗೋದಿಲ್ಲ ಅಂತ ಪ್ರತಿಜ್ಞೆ ಮಾಡ್ಕೊಳ್ಳಿ. ಈ ಶೋರೂಮ್ನವರು ಅಥವಾ ಅಂಗಡಿಯವರು ವ್ಯಾಪಾರವನ್ನ ಸೆಳೆಯೋದಿಕ್ಕೆ ಇ ಎಂ ಐ ಇದೆ ಅಂತ ನಮ್ಮನ್ನ ಆಕರ್ಷಿಸ್ತಾರೆ. ಆದ್ರೆ ಅದವ್ರ ವ್ಯಾಪಾರದ ಶೈಲಿ. ಆದ್ರೆ ನಮಗೆ ಅಷ್ಟು ದುಬಾರಿ ಫೋನು, ಅಷ್ಟು ದುಬಾರಿ ಲ್ಯಾಪ್ಟಾಪ್ ಅಥವಾ ಇನ್ನೊಂದೇನಾದ್ರೂ ಆಕರ್ಷಕ ದುಬಾರಿ ವಸ್ತು ನಮಗ್ ಬೇಕಾ? ಅದು ನಿಜವಾಗಿಯೂ ನಮಗೆ ಅನಿವಾರ್ಯ ಇದೆಯಾ? ಅದನ್ನ ಖರೀದಿ ಮಾಡ್ದೇನು ನಮ್ಮ ಕೆಲಸ ನಡೆಯುತ್ತಾ? ಅಥವಾ ಅದಕ್ಕಿಂತ ಬಹಳ ಕಡಿಮೆ ಬೆಲೆಯದನ್ನ ನಾವು ಖರೀದಿ ಮಾಡಿದ್ರೆ ಸಾಕಾಗತ್ತಾ? ಸರಿಯಾಗಿ ವಿಮರ್ಶಾತ್ಮಕವಾಗಿ ಯೋಚನೆ ಮಾಡಿ ನೋಡಿ. ಸಾಲದ ಹಂಗಿಗೆ ಬೀಳೋದಕ್ಕಿಂತ ಅದನ್ನ ಖರೀದಿ ಮಾಡದೇ ಇರೋದು ಅಥವಾ ಬಹಳ ಕಡಿಮೆ ಬೆಲೆಯದನ್ನ ಸಾಲ ಮಾಡದೇನೆ ಖರೀದಿ ಮಾಡೋದೇ ಜಾಣತನ. ಎಂಬತ್ತು ತೊಂಬತ್ತು ನೂರು ಪರ್ಸೆಂಟ್ ಸಾಲ ಪಡೆದು ಆ ಕಾರನ್ನ ನಾವು ಖರೀದಿ ಮಾಡಲೇಬೇಕಾ? ಕನಿಷ್ಠ ಐವತ್ತು ಶೇಕಡ ಮೊತ್ತವಾದ್ರೂ ನಮ್ಮಲ್ಲೇ ಇಲ್ದಿದ್ರೆ ಆ ಕಾರನ್ನ ಖರೀದಿ ಮಾಡೋದು ನಮಗೆ ಅನಿವಾರ್ಯ ಇದೆಯಾ? ನೀವು ನಿಮ್ಮ ಕುಟುಂಬದವರು ಪ್ರತಿ ಖರೀದಿಗೂ ಮುನ್ನ ಈ ಬಗ್ಗೆ ಬಹಳ ಗಂಭೀರವಾಗಿ ಯೋಚನೆ ಮಾಡಿ. ಹಾಗೆ ಇ ಎಂ ಐಗೆ ಬಡ್ಡಿ ಇಲ್ಲ ಅಂತ ಅವ್ರು ಹೇಳ್ತಾರೆ. ಆದ್ರೆ ಇ ಎಂ ಐ ಅಂತಂದ್ರೆ ಸಾಲದ ಶೂಲ. ಒಂದೊಂದೇ ಇ ಎಂ ಐ ಅಂತಂದ್ರೆ ನಿಮ್ಮ ಉಳಿತಾಯಕ್ಕೆ ಕತ್ರಿ. ಮುಂದಿನ ಕಷ್ಟದ ದಿನಗಳಿಗೆ ಏನೂ ಕೂಡ ಉಳಿಯದಂತೆ ಮಾಡ್ಕೊಳ್ಳುವಂಥ ಒಂದು ದಾರಿ ಅದು. ಇದನ್ನ ಮೊದಲು ನೆನ್ಪಿಟ್ಕೊಳ್ಳಿ. ನಮಗೆ ಮತ್ತೆ ನಮ್ಮ ಕುಟುಂಬಗಳಿಗೆ ಸುರಕ್ಷಿತ ಆರ್ಥಿಕ ಭವಿಷ್ಯ ನಿರ್ಮಾಣ ಮಾಡೋದಿಕ್ಕೆ, ಹಾಗೆ ಉಳಿಸೋದಿಕ್ಕೆ, ಹೂಡಿಕೆ ಮಾಡೋದಿಕ್ಕೆ ಪ್ರಜ್ಞಾಪೂರ್ವಕ ಪ್ರಯತ್ನ ಶುರು ಆಗ್ಬೇಕಾಗಿದೆ. ತುರ್ತು ನಿಧಿ, ಆರೋಗ್ಯ ಮತ್ತೆ ಅವಧಿ ವಿಮೆಯಲ್ಲಿ ಹೂಡಿಕೆ ಅಂತ ಬುದ್ಧಿವಂತ ಆರ್ಥಿಕ ನಿರ್ಧಾರಗಳನ್ನ ತೆಗೆದುಕೊಳ್ಬೇಕಾಗಿದೆ.